Hi hello, welcome back to new video. This is Ashok Agri Studio YouTube channel. So ಪ್ರಿಯ ಗ್ರಾಹಕರೇ, ಗ್ರಾಹಕರಲ್ಲ ರೈತ ಮಿತ್ರರೇ, ಸೊ ಇವತ್ತಿನ ಒಂದು ಲಾಕ್ಡೌನ್ ಪೀರಿಯಡಲ್ಲಿ ನಮ್ಮ ಒಂದು ರೈತರಿಗೆ ಆಗತ್ತಂಥ ಸಮಸ್ಯೆ ಏನು ಅಂತಂದರೆ ಮಾರುಕಟ್ಟೆ ಸಮಸ್ಯೆ. ಸೊ ಇದನ್ನು ಹೆಚ್ಚಿನದಾಗಿ ಯಾವ ರೀತಿ ನಾವು ಪರಿಹಾರ ಮಾಡ್ಕೋಬೋದು, ಇದಕ್ಕೆ ಏನು ಸಮಸ್ಯೆ, ಈ ಸಮಸ್ಯೆಗೆ ಪರಿಹಾರ ಎಲ್ಲಿದೆ, ಸೊ ಅನ್ನೋದನ್ನು ನೋಡ್ತಾ ಹೋಗಿ. ಸೊ ಒಂದು ಚಿಕ್ಕ ಸಹಾಯ ಮಾಡಬೇಕು ರೈತರಿಗೋಸ್ಕರ ಅಂತ ಹೇಳ್ಬಿಟ್ಟು ಒಂದು ಚಿಕ್ಕದಾಗಿ ಒಂದು ಮಾರ್ಕೆಟನ್ನು, ಅಂದರೆ ಬೇರೆಯವ್ರಿಗೆ ಯಾರ್ಯಾರ ಹತ್ರ ಏನೇನಿದೆ ಕೊಂಡ್ಕೊಳ್ಳೋರು ಮತ್ತು ಮಾರುವವ್ರಿಗೆ ಸಹಾಯ ಆಗೋ ರೀತಿ ಒಂದು ವೀಡಿಯೋಸನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಅಂದ್ಕೊಂಡಿದ್ದೀನಿ. ಸೊ ಆ ವೀಡಿಯೋಸನ್ನು ಮಾಡ್ತೀನಿ. ಸೊ ಈಗ ಅವರು ಎಲ್ಲೋ ಹೋಗ್ಬಿಟ್ಟು ಎಲ್ಲಿಂದನೋ ತಂದು, ಸೊ ಅದರ ಒಂದು ಟ್ರಾನ್ಸ್ಪೋರ್ಟ್ ಚಾರ್ಜಸ್ ಆಗ್ಬೋದು, ಇನ್ನೊಂದು ಇನ್ನೊಂದು ಆಗ್ಬೋದು, ಇದೆಲ್ಲನೂ ಸಹ ರೈತರಿಗೆ ತುಂಬಾ ಹೊರೆ ಆಗ್ತಾಯಿದೆ. ಸೊ ಅದನ್ನು ಕಡಿಮೆ ಮಾಡೋ ಉದ್ದೇಶದಿಂದ ಸೊ ಆನ್ಲೈನಲ್ಲಿ ಸುಮಾರು ಒಂದು ಮಾರುಕಟ್ಟೆಗಳನ್ನು ಸೃಷ್ಟಿ ಮಾಡಿದ್ದಾರೆ ಈಗಾಗಲೇ. ಸೊ ಅಷ್ಟು ಜೆನ್ಯೂನು ಅನ್ನೋದಕ್ಕಿಂತ ಸೊ ನಾವು ನೋಡಿಬಿಟ್ಟು ನಮ್ಮ ಒಂದು ಮಾಲನ್ನು ನಾವು ನೋಡಿಬಿಟ್ಟು ಅವುಗಳಿಗೆ ರೇಟನ್ನು ಫಿಕ್ಸ್ ಮಾಡ್ಕೊಳ್ಳೋದಾಗ್ಬೋದು, ಕೊಂಡ್ಕೊಳ್ಳೋದಾಗ್ಬೋದು, ಮಾರೋದಾಗ್ಬೋದು ಮಾಡ್ತಕ್ಕಂಥದ್ದು ಸೊ ಉತ್ತಮವಾಗಿರ್ತಕ್ಕಂಥದ್ದು. ಅದೇ ರೀತಿ ನಾನು ಇವತ್ತು ಈ ಒಂದು ವಿಡಿಯೋದಲ್ಲಿ ಕೆಲವೊಂದು ಆನ್ಲೈನಲ್ಲಿ ಕೆಲವರು ನನಗೆ ಈ ರೀತಿ ಮೇಕೆ, ಕೋಳಿ, ಕುರಿ, ಹಸುಗಳು ಈ ರೀತಿ ಇದ್ದಾವೆ, ಅವುಗಳನ್ನು ನಾವು ಮಾರಬೇಕು ಅಂದ್ಕೊತಾ ಇದ್ದೀವಿ. ಸೊ ಉತ್ತಮ ಮಾರುಕಟ್ಟೆ ವ್ಯವಸ್ಥೆ ಇಲ್ಲ ಅನ್ನೋದು ಹೇಳೋದಕ್ಕೋಸ್ಕರ ನಾವೊಂದು ವ್ಯವಸ್ಥೆಯನ್ನು ಕಲ್ಪನೆ ಮಾಡಿದ್ದೀವಿ. ಸೊ ಯಾರಾದರೂ ಕೊಂಡ್ಕೊಳ್ತಕ್ಕಂಥವ್ರು, ಸೊ ನಾನು ಅವರ ಕಾಂಟ್ಯಾಕ್ಟ್ ನಂಬರು ಪ್ಲಸ್ ಅವ್ರದ್ದು ಏನಿದೆ ಪ್ರಾಡಕ್ಟ್ ಮಾಲ್ ಏನಿದೆ ಅನ್ನೋದನ್ನು ಟೋಟಲ್ ಡೀಟೇಲ್ಸನ್ನು ನಿಮ್ಗೆ ಕೊಡ್ತೀನಿ. ಸೊ ನೀವು ನೇರವಾಗಿ ರೈತರಿಗೆ ಕಾಲ್ ಮಾಡಿ ಕಾಲ್ ಮಾಡಿ ಅವ್ರ ಹತ್ರ ನೀವು ಪ್ರೈಸ್ ಆಗ್ಬೋದು. ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಹೆಚ್ಚಿನ ವಿಡಿಯೋಗಳನ್ನು ಅಥವಾ ಫೋಟೋಗಳನ್ನು ನೀವು ಕೇಳಿಬಿಟ್ಟು ನೀವು ವಾಟ್ಸಪ್ ಮಾಡಿಸ್ಕೊಂಡು ಸೊ ನೀವು ಆ ಒಂದು ಇದನ್ನು ಬಿಸ್ನೆಸ್ ವ್ಯವಹಾರವನ್ನು ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಹಾಗೇನ ಈ ಒಂದು ವಿಡಿಯೋದಲ್ಲಿ ಸೊ ಫಸ್ಟು ಹೇಳ್ತಕ್ಕಂಥದ್ದು ಈಗ ನಮಗೆ ಬಂದಿರತಕ್ಕಂಥ ಒಂದು ಇದ್ರ ಪ್ರಕಾರ, ಸೊ ತುಮಕೂರು ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕು ಚೇಳೂರಿನಲ್ಲಿರ್ತಕ್ಕಂಥ ಒಬ್ಬರು ಕಿರಣ್ ಕುಮಾರ್ ಕಿರಣ್ ಕುಮಾರ್ ಅನ್ನೋರ ಹತ್ರ ಸುಮಾರು ಎಂಟು ಮೇಕೆಗಳಿದ್ದಾವೆ. ಅದರಲ್ಲಿ ಮೂರು ದೊಡ್ಡವು, ಅಂದರೆ ಒಂದು ಗಂಡು, ಮೂರು ಹೆಣ್ಣು ಮೇಕೆಗಳು. ಮರಿಗಳಲ್ಲಿ ಒಂದು ಗಂಡು ಮರಿ ಮತ್ತು ಎರಡು ಮೂರು ಚಿಕ್ಕವು ಚಿಕ್ಕ ಮರಿಗಳಿದ್ದಾವೆ. ಟೋಟಲಿ ಎಂಟು ಮೇಕೆಗಳಿದ್ದಾವೆ. ಆ ಎಂಟು ಮೇಕೆಗಳಿಗೆ ಅವರು ಒಟ್ಟು ನಲವತ್ತೈದು ಸಾವಿರ ರೂಪಾಯಿಗಳನ್ನು ಕೋಟ್ ಮಾಡಿದ್ದಾರೆ. ಎಲ್ಲ ನಾಟಿ ಮೇಕೆಗಳೇ. ಸೊ ನೀವು ಆ ರೇಟ್ ವಿಷಯದಲ್ಲಿ ನೋಡ್ಕೋಬೋದು. ನೋಡಿ, ಇಲ್ಲಿ ಕಾಣ್ತಕ್ಕಂಥ ಚಿತ್ರದಲ್ಲಿ ಕಾಣ್ತಕ್ಕಂಥ ಈ ಮೇಕೆಗಳನ್ನು ನೋಡ್ತಾ ಹೋಗಿ. ಸೊ ನೋಡಿಬಿಟ್ಟು ಅವರಿಗೆ ನೀವು ಕರೆ ಮಾಡ್ಬೋದು. ಸ್ಕ್ರೀನ್ ಮೇಲೆ ಕಾಣ್ತಕ್ಕಂತಹ ಈ ಒಂದು ನಂಬರಿಗೆ ಕಿರಣ್ ಕುಮಾರ್ ಅವ್ರ ನಂಬರನ್ನು ಪ್ರೊವೈಡ್ ಮಾಡಿದ್ದೀವಿ. ಸೊ ಅದು ಸುತ್ತಮುತ್ತ ಇರ್ತಕ್ಕಂಥ ಯಾರಾದರೂ ಅವುಗಳ ಅವಶ್ಯಕತೆ ಇರತಕ್ಕಂಥವರು, ಸೊ ನೀವು ಅದನ್ನು ಪಡ್ಕೋಬೋದು. ಪಡ್ಕೊಂಡು ಅವುಗಳಂಥ ವ್ಯವಹಾರವನ್ನು ಮಾಡ್ಕೊಳ್ಳಿ. ಸೊ ಅವ್ರ ಹತ್ರ ನೇರವಾಗಿ ರೈತರ ಹತ್ರನೇ ಮಾತಾಡಿ. ನಾನು ಸ್ಕ್ರೀನ್ ಮೇಲೆ ನಂಬರನ್ನು ಪ್ರೊವೈಡ್ ಮಾಡಿದ್ದೆ. ಓಕೆ, ನೆಕ್ಸ್ಟ್ ಹಾಗೆ ಬಂದುಬಿಟ್ಟು ಕುಮಾರ್ ನಾಯ್ಕ್ ಅಂತಕ್ಕಂಥವ್ರು ಇನ್ನೊಬ್ಬರು ತಮ್ಮ ಒಂದು ಪ್ರಾಡಕ್ಟನ್ನು ಮಾರೋದಕ್ಕೆ ಪೋಸ್ಟ್ ಮಾಡಿದ್ದಾರೆ. ಕನಕಪುರ ಹತ್ರ ಮಾಗಡಿ, ರಾಮನಗರ, ಬೆಂಗಳೂರು ಸುತ್ತಮುತ್ತ ಇರತಕ್ಕಂತಹ ಒಂದು ಇದರಲ್ಲಿ ಕುಮಾರ್ ನಾಯ್ಕ್ ಅಂತಕ್ಕಂಥವ್ರು ತಮ್ಮ ಮೇಕೆಗಳನ್ನು ಒಂದು ವಿಡಿಯೋನ ಕಳಿಸಿದ್ದಾರೆ. ಸೊ ಅದನ್ನು ಸಹ ನೀವು ನೋಡಿಬಿಟ್ಟು, ಸೊ ಪ್ರಾಡಕ್ಟ್ ಪ್ರೈಸ್ ಇಲ್ಲಿ ಯಾವುದೇ ರೀತಿ ಪ್ರೈಸನ್ನು ಅವರು ಫಿಕ್ಸ್ ಮಾಡಿ ನಮ್ಗೆ ಕಳಿಸಿಲ್ಲ. ಸೊ ನೀವು ಅದನ್ನು ನೋಡಿ ಅವ್ರ ಹತ್ರ ನೇರವಾಗಿ ಮಾತಾಡ್ಕೊಂಡ್ಬಿಟ್ಟು ಅವ್ರ ನಂಬರನ್ನು ನಾನು ಇಲ್ಲಿ ಪ್ರೊವೈಡ್ ಮಾಡ್ತೀನಿ. ಸೊ ಆ ನಂಬರ್ಗೆ ನೀವು ಕಾಲ್ ಮಾಡಿ, ಸೊ ಅವ್ರು ನೀವು ಅವ್ರ ಹತ್ರ ಮಾತಾಡ್ಕೋಬೋದು. ಅದೇ ರೀತಿ ನಂದಿದುರ್ಗ ಮತ್ತು ಉಸ್ಮಾನಾಬಾದಿ ಮೇಕೆಗಳನ್ನು ಮಾರಾಟಕ್ಕಿಟ್ಟಿದ್ದಾರೆ. ಸೊ ಎಚ್ ಬಿ ಹಳ್ಳಿ ಬಿಜಾಪುರ ತಾಲೂಕು, ಅಂದರೆ ಬಿಜಾಪುರ ಡಿಸ್ಟಿಕ್ಕು ಎಚ್ ಬಿ ಹಳ್ಳಿಯಲ್ಲಿ ಸೊ ಶಿವು ಅನ್ನೋರು ಉಸ್ಮಾನಾಬಾದಿ ಮೇಕೆಗಳನ್ನು ಮಾರಾಟಕ್ಕಿಟ್ಟಿದ್ದಾರೆ. ಸೊ ಶಿವು ಅವರ ನಂಬರನ್ನು ಸಹ ನಾನು ನಿಮಗೆ ಪ್ರೊವೈಡ್ ಮಾಡ್ತೀನಿ. ಸೊ ಆ ಬಿಜಾಪುರ ಆ ಕಡೆ ಇರ್ತಕ್ಕಂತಹ, ಅಂದರೆ ಉತ್ತರ ಕರ್ನಾಟಕದ ಜನರು ಯಾರಾದರೂ ಅವುಗಳ ಅವಶ್ಯಕತೆ ಇದೆ, ನಾನು ಕೊಂಡ್ಕೊಳ್ಬೇಕು ಅಂತಕ್ಕಂಥವ್ರು, ಸೊ ಈ ಒಂದು ಮೇಕೆಗಳನ್ನು ನೀವು ಅವ್ರ ಹತ್ರ ಮಾತಾಡಿಬಿಟ್ಟು ಕೊಂಡ್ಕೊಳ್ಳಿ. ಸೊ ನಾವು ಶಿವ ಅವರ ನಂಬರನ್ನು ಸಹ ನಿಮಗೆ ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೀವಿ. ಅದೇ ರೀತಿ ಪ್ರಕಾಶ್ ಅಂತಕ್ಕಂಥವ್ರು ಬೆಂಗಳೂರಿನ ಸುತ್ತಮುತ್ತ ಇರ್ತಕ್ಕಂಥ ಜನರಿಗೆ, ಸೊ ಪ್ರಕಾಶ್ ಅಂತಕ್ಕಂಥವ್ರು ನಾಟಿ ಕೋಳಿಯನ್ನು ಮಾರಾಟಕ್ಕಿಟ್ಟಿದ್ದಾರೆ. ಒಟ್ಟು ಅವ್ರ ಹತ್ರ ಒಂದು ಸಾವಿರ ಮೇಕೆಗಳಿದ್ದಾವೆ, ಕೋ ಸಾರಿ ನಾಟಿ ಕೋಳಿ ಇದ್ದಾವೆ. ಸೊ ಆ ಕೋಳಿಗಳನ್ನು ನೀವು ಪರ್ಚೇಸ್ ಮಾಡಬೇಕು, ನನಗೆ ನಾಟಿ ಕೋಳಿ ಬೇಕು ಅಂತಕ್ಕಂಥವ್ರು ಪ್ರಕಾಶ್ ಅವ್ರಿಗೆ ಕಾಲ್ ಮಾಡಿ. ನಾನು ಪ್ರಕಾಶ್ ಅವರ ನಂಬರನ್ನು ನಿಮಗೆ ಕಾಂಟ್ಯಾಕ್ಟ್ ಮಾಡ್ತೀನಿ. ಇವರು ಹೆಚ್ಚಿನದಾಗಿ ಬೆಂಗಳೂರು ಸುತ್ತಮುತ್ತ ಇರ್ತಕ್ಕಂಥ ಜನರಿಗೆ ಸೊ ಇದು ಅನುಕೂಲ ಆಗುತ್ತೆ. ಹಾಗೆಯೇ ನೀವು ಅಷ್ಟೇ ಫ್ರೆಂಡ್ಸ್, ನೀವು ಯಾರಾದರೂ ಯಾವಾದರೂ ಮಾರಾಟ ಮಾಡ್ತಕ್ಕಂತಹ ನಿಮ್ಮ ಹತ್ರ ಯಾವುದೇ ಪ್ರಾಣಿಗಳಾಗಿದ್ದರೆ ಇದ್ದರೆ ನನಗೆ ಮೇಲ್ ಮಾಡಿ. ನನ್ನ ಮೇಲ್ ಐ ಡಿಯನ್ನು ನಿಮಗೆ ಸೆಂಡ್ ಮಾಡ್ತೀನಿ. ಫೋಟೋಸು ಮತ್ತು ಅದರ ಡೀಟೇಲ್ಸನ್ನು ಮೇಲ್ ಮಾಡಿ. ಇಲ್ಲ ನನ್ನದೊಂದು ವಾಟ್ಸಪ್ ನಂಬರ್ ಕೊಡ್ತೀನಿ, ನೀವು ಅದಕ್ಕೆ ವಾಟ್ಸಪ್ ಮಾಡಿ. ಸೊ ನಾನು ಅದನ್ನು ಹೆಚ್ಚಿನದಾಗಿ ಪ್ರಚಾರ ಮಾಡಿ ನಿಮಗೆ ರೈತರಿಂದ ಕರೆ ಬರೋ ರೀತಿ ನಾನು ಮಾಡಿಕೊಡ್ತೀನಿ. ಸೊ ಈ ಒಂದು ಚಿಕ್ಕ ಸಹಾಯ ಅಂತ ಹೇಳ್ತೀನಿ. ಸೊ ಹೆಚ್ಚಿನದಾಗಿ ಫ್ರೆಂಡ್ಸ್, ನನ್ನ ವೀಡಿಯೋನ ಆಲ್ಮೋಸ್ಟ್ ಎಲ್ಲನೂ ಅನ್ಸಬ್ಸ್ಕ್ರೈಬರು ನೋಡ್ತಿದ್ದಾರೆ. ಸೊ ಸಬ್ಸ್ಕ್ರೈಬ್ ಮಾಡ್ತಕ್ಕಂಥವ್ರು ವೀಡಿಯೋಸನ್ನು ಕಡಿಮೆ ನೋಡ್ತಾ ಇದ್ದಾರೆ. ಸೊ ಎಲ್ಲರೂ ವಿಡಿಯೋನ ಹೆಚ್ಚಿನದಾಗಿ ನೋಡಿಬಿಟ್ಟು ಸೊ ಎಲ್ಲ ರೈತರಿಗೂ ಅನುಕೂಲ ಮಾಡಿಕೊಡ್ತೀರ ಅಂತ ಹೇಳ್ಬಿಟ್ಟು ಆಶಿಸ್ತಾ ಇರ್ತೀನಿ. ಸೊ ಹಾಗೆಯೇ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ. ಇನ್ನೂ ನಿಮ್ಮ ಹತ್ರ ಏನಾದರೂ ಆ ರೀತಿ ಪ್ರಾಡಕ್ಟ್ಸ್ ಇದ್ದರೆ ನಾನು ಕಳಿಸ್ಕೊಡಿ, ನಾನು ಅದನ್ನು ಪ್ರಚಾರ ಮಾಡ್ತೀನಿ. Okay, thank you friends, thank you so much.